ನೋಡಿ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿ ನೀವು ಮತ್ತೊಂದು ರೀತಿಯ ಸ್ವಾಗತ. ಇವತ್ತಿನ ಅನ್ನಪೂರ್ಣ ಪ್ಲಾಂಟ್ ಅಂತ. ಹಾಗೆ ನೋಡಿ ಫ್ರೆಂಡ್ಸ್, ಇದು ಶೋ ಪ್ಲಾಂಟ್ ಅಲ್ಲ, ಇದು ಅನ್ನಪೂರ್ಣ ಅಂದ್ರೆ ಯಾವ್ದಪ್ಪ ಗಿಡ ಅಂದ್ರೆ ಬಾಸ್ಮತಿ ಅಕ್ಕಿ ತರ. ನಿಮ್ ಸಾದಾ ಅಕ್ಕಿ ಇದ್ರೆ ಬಾಸ್ಮತಿ ತರ ನಿಮಗೆ ವಾಸ ಬರುತ್ತೆ. ಬಿರಿಯಾನಿ ನೋಡಿ ಫ್ರೆಂಡ್ಸ್, ಸಾದಾ ಅಕ್ಕಿ ಇದ್ರು ಕೂಡ ಬಿರಿಯಾನಿ ತರ ವಾಸ ಬರುತ್ತೆ. ಗಿಡವನ್ನು ನೀವು ಗಿಡ ಜರ ಮುಟ್ಟಿ ಮಾಡಿದ್ರೆ ಕೂಡ ನಿಮಗೆ ವಾಸ ಬರುತ್ತೆ. ಹಾಗೆ ಫ್ರೆಂಡ್ಸ್, ಇದರ ಮತ್ತೊಂದು ಹೆಸರು ರಾಂಬಾ ಸೊಪ್ಪಿನ ಗಿಡವನ್ನು ಅಂತೂ ಕರೆಯುತ್ತಾರೆ ಫ್ರೆಂಡ್ಸ್. ಇದು ಗಿಡ ನೋಡಿ ಫ್ರೆಂಡ್ಸ್, ನ್ಯಾಚುರಲ್ ಸೆಂಟ್ ತಯಾರು ಮಾಡ್ತಾರೆ ಫ್ರೆಂಡ್ಸ್ ಈ ಗಿಡದಲ್ಲಿ. ಹಾಗೆ ಫ್ರೆಂಡ್ಸ್, ನಿಮ್ಮಲ್ಲಿ ಸೊಳ್ಳಿ ಬಿಳಿ ಇದ್ರೆ ನೀವು ಮೈಗೆ ಹಚ್ ಮೈಗೆ ತಿಕ್ಕೊಂಡ್ ಹಚ್ಚಿದ್ರೆ ಕೂಡ ನಿಮಗೆ ಸೊಳ್ಳೆ ಬಿಳಿ ಕಡಿಯಂಗಿಲ್ಲ ಫ್ರೆಂಡ್ಸ್. ಇದರ ವಾಸನೆಯಿಂದ ನೀವು ಇದು ಮಾಡಬಹುದು. ಯಾರಲ್ಲಿ ಹೊಲದಲ್ಲಿ ದಗದ ಮಾಡ್ತಿದ್ರೆ ನೀವು ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಫ್ರೆಂಡ್ಸ್, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಆದರೆ ಕೂಡ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಮತ್ತೊಂದು ವಿಡಿಯೋ ಸಿಗೋಣ ಫ್ರೆಂಡ್ಸ್. ಶುಭರಾತ್ರಿ, ಶುಭೋದಯ ಎಲ್ಲರಿಗೂ. ವಿಡಿಯೋ ನೋಡೋದಕ್ಕೆ ತುಂಬ ತುಂಬ ಧನ್ಯವಾದಗಳು. ಹಾಗೆ ಫ್ರೆಂಡ್ಸ್, ಮತ್ತೊಂದು ಟಾಪಿಕ್ ತಗೊಂಡು ಬರ್ತಾ ಬರ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಶುಭೋದಯ.